ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಸಿಂಪಲ್ ಆದ ಟೊಮೆಟೊ ಸಾರು ಮಾಡಿ ತೋರಿಸ್ತೀನಿ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಒಂದು ನಾಲ್ಕು ಹಣ್ಣಾದಂಥ ಟೊಮೆಟೊ ತೊಗೊಂಡೇನಿ. ನಾಲ್ಕು ಟ ಹಣ್ಣಾದಂಥ ಟೊಮೆಟೊ ಮತ್ತು ಒಂದು ಎರಡು ಬೋಟಷ್ಟು ಹುಣಸೆ ಹಣ್ಣು, ಒಂದು ಬೆಳ್ಳುಳ್ಳಿ ಗಡ್ಡೆಯಷ್ಟು ಹುಣಸೆ ಹಣ್ಣು ನೆನೆಸಿ ತೊಗೊಂಡೇನಿ. ಇವೆರಡೂ ಚಲೋತ್ನಂಗೆ ನೀರು ಹಾಕಿ ಕೈಲಿ ಕಿವುಚ್ಬೇಕು. ನೀರಿನ ಅವಶ್ಯಕತೆ ಬಿದ್ದರೆ ಸ್ವಲ್ಪ ನೀರು ಹಾಕೋತಾ ಇದನ್ನ ಚಲೋತ್ನಂಗೆ ಕಿವುಚ್ಬೇಕು. ಕೈಲಿ ಕೈಲಿನ ಕಿವುಚ್ಬೇಕು ಇದನ್ನ, ಇಲ್ಲಾಂದ್ರೆ ಮ್ಯಾಶರ್ ಇದ್ದರೆ ಮ್ಯಾಶ್ ಮಾಡ್ಬೋದು. ಇದು ಪೂರ್ತಿ ಚಂದ ಕಿವುಚನು. ಇದರ ಸಿಪ್ಪೆ ಎಲ್ಲ ತೆಗೆದು ಬಿಡೋಣ. ಈ ಸಿಪ್ಪೆ ಎಲ್ಲ ತೆಗೆದು ರೆಡಿ ಇಟ್ಕೊಳ್ಳೋಣ. ನೋಡಿರಿ, ಇದಕ್ಕೆ ಯಾವ ಬೇಳೆ ಕುದಿಸೋಂಗಿಲ್ಲ, ಮಸಾಲೆ ರುಬ್ಬಂಗಿಲ್ಲ. ಸಿಂಪಲ್ ಅಂದ್ರೆ ಸಿಂಪಲ್ಲಾಗಿ ಮಾಡುವಂತಹ ಒಂದು ಟೊಮೆಟೊ ಸಾರಿದು. ಈಸಿಯಾಗಿ ಮಾಡ್ಬೋದು, ಅರ್ಜೆಂಟಿಗೆ ಮಾಡ್ಬೋದು. ಹೆಂಗೆ ಅಂತ ಹೇಳ್ತಾನೆ. ಈಗ ನೋಡಿರಿ, ಇದನ್ನು ಹುಣಸೆ ಹಣ್ಣು ಮತ್ತು ಟೊಮೆಟೊ ಕಿವುಚಿ ರಸ ತಗೊಂಬಿಟ್ಟೇವಿ. ಈ ರಸಕ್ಕೆ ಎರಡು ಸ್ಪೂನು ಸಾಂಬಾರು ಪೌಡ್ರ್ ಹಾಕೋಣ. ಯಾವ ಸಾಂಬಾರು ಅಂದ್ರೆ ಬೇಳೆ ಸಾರಿಗೆ ಎಲ್ಲ ಥರ ಸಾಂಬ ಸಾಂಬಾರಿಗೆ ಹಾಕುವಂಥ ಪೌಡ್ರ್ ಇದು. ಅದು ಎಂಥ ಪೌಡ್ರು ಅಂದರೆ, ಈಗಾಗಲೇ ನಾನು ಈ ಹಿಂದಿನ ವಿಡಿಯೋದಾಗ, ಈ ವಿಡಿಯೋಕ್ಕಿಂತ ಹಿಂದಿನ ವಿಡಿಯೋದಾಗ ಮಸಾಲೆ ಪೌಡ್ರಿಂದು ವಿಡಿಯೋ ಹಾಕೇನಲ್ಲ, ಅದೇ ಮಸಾಲೆ. ಅದು ಒಂದು ಮಸಾಲೆ ಇದ್ದರೆ ಎಲ್ಲದಕ್ಕೂ ಸೈ. ಪಲ್ಯ, ಸಾಂಬಾರು, ತಿಳಿ ಸಾರು, ಸಾರು, ಬೇಳೆ ಸಾರು ಎಲ್ಲದಕ್ಕೂ ಸೈ ಅದು. ನೋಡಿರಿ, ಎರಡು ಸ್ಪೂನ್ ಅದೇ ಸಾಂಬಾರು ಪುಡಿ ಹಾಕೇನಿ, ಮತ್ತೆಂಥದ್ದು ಹಾಕಲ್ಲ. ಈಗ ಒಂದು ಪಾತ್ರೆ ಇಟ್ಟು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು. ಎಣ್ಣೆ ಕಾಯಲಿ. ಒಂದು ಕಾಲು ಸ್ಪೂನ್ ಸಾಸಿವೆ ಹಾಕೋನು, ಕಾಲು ಸ್ಪೂನ್ ಜೀರಿಗೆ ಹಾಕೋನು, ಎರಡು ಚಟಗುಡ್ಲಿ. ಎಷ್ಟು ರುಚಿ ಆಕತಿ ಅಂದ್ರೆ ಇದು ಸಾರು. ಮೊದಲು ಆ ಥರ ಸಾಂಬಾರು ರೆಡಿ ಮಾಡಿಟ್ಕೊರ್ರಿ. ಸಾಂಬಾರು ಸಾರಿ ಮೊದಲು ಆ ಥರ ಸಾಂಬಾರು ಪುಡಿ ರೆಡಿ ಮಾಡಿಟ್ಕೊರ್ರಿ. ಈಗ ನೋಡಿರಿ, ಸಾಸಿವೆ ಜೀರಿಗೆ ಚಟಪಟ ಅಂದವು. ಎರಡು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಸ್ವಲ್ಪ ಕ್ರಷ್ ಮಾಡಿ ಹಾಕೇನಿ. ಎರಡು ಒಣ ಮೆಣಸಿನ್ಕಾಯಿ ಹಾಕೇನಿ, ಎರಡು ಕಡ್ಡಿ ಕರಿಬೇವು ಹಾಕೇನಿ. ಇದೆಲ್ಲ ಚೆಂದಾಗಿ ಬಾಡಿಸ್ಕೊಳೋಣ. ಸ್ವಲ್ಪ ಪ್ರಮಾಣದಾಗರ ಆ ಥರ ಮಸಾಲೆ ಪುಡಿ ರೆಡಿ ಇಟ್ಕೊರಿ ಮನೆಯೊಳಗೆ. ಈಸಿಯಾಗಿ ಬೇಳೆ ಸಾರು, ತಿಳಿ ಸಾರು, ಸೊಪ್ಪಿನ ಸಾರು, ಇಡ್ಲಿ ಜೊತೆ ಸಾಂಬಾರು, ಎಲ್ಲ ಪಲ್ಯಗಳಿಗೆ ಈಸಿಯಾಗಿ ಹಾಕ್ಬೋದು, ಮಾಡ್ಬೋದು ರೆಡಿ ಇತ್ತು ಅಂದ್ರೆ. ಈಗ ಒಂದು ಈರುಳ್ಳಿ ಹಾಕೇನಿ, ಒಂದು ಗಡ್ಡಿ ಮೀಡಿಯಮ್ ಗಡ್ಡಿ ಈರುಳ್ಳಿ ಹಾಕೇನಿ. ಇದೆಲ್ಲ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬಾಡಿಸ್ಕೊಳೋಣ. ನಿಮ್ಗೆ ಸಾಂಬಾರು ಪೌಡ್ರು ಮಾಡೋ ಹೊತ್ನಾಗ ಹೇಳೇನಿ, ಇದೊಂದು ಸಾಂಬಾರು ಪುಡಿ ಇದ್ರೆ ಏನೂ ಬೇಡ ಅಂತ. ಅದೇ ಸಾಂಬಾರು ಪುಡಿ ಹಾಕಿ ಸಾಂಬಾರು ಮಾಡತ್ತಾನಿ, ಮಸ್ತ್ ಟೇಸ್ಟ್ ಬಂದೈತಿ. ಈಗ ಚಿಟ್ಗಿ ಹಿಂಗೆ ಹಾಕೀನಿ ಒಗ್ಗರಣೆಯೊಳಗೆ.
ಮಸಾಲ ಪುಡಿಯೊಳಗೆ ಹಿಂಗೆ ಹಾಕಿದ್ರೆ ಇಲ್ಲಿ ಹಾಕೋದು ಬೇಡ, ಅಲ್ಲಿ ಹಾಕಿಲ್ಲ ನಾನು, ಅದಕ್ಕೆ ಇಲ್ಲೇ ಒಗ್ಗರಣೆಯೊಳಗೆ ಹಾಕ್ತೀನಿ ಹಿಂಗು. ನೋಡಿರಿ, ಈಗ ಅದೇನು ಟೊಮೆಟೊ ಹುಣಸೆಹಣ್ಣಿನ ರಸಕ್ಕೆ ಮಸಾಲೆ ಪುಡಿ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿದೆ. ತಟಗೆ ತಟಗೆ ಬೆಲ್ಲ ಹಾಕಿದೆ. ಹುಣಸೆಹಣ್ಣು ಹಾಕೈತಲ್ಲ, ತಟಗೆ ಬೆಲ್ಲ ಹಾಕಿರ ರುಚಿ ಒಂಥರ ಮೇ ಚೆನ್ನಾಗಿ ಬರ್ತತಿ. ಆ ನಂತರ ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೋಬೇಕು. ನಾನಿಲ್ಲಿ ಒಂದೆರಡು ಗ್ಲಾಸ್ ನೀರು ಹಾಕ್ಕೋತೀನಿ. ಇದು ತಿಳಿ ಸಾರಲ್ಲ, ತೆಳ್ಳಗೆ ಮಾಡೋಕೆ, ಅದಕ್ಕೋಸ್ಕರ ಟೊಮೆಟೊ ಸಾರಿದು. ಟೊಮೆಟೊ ಸಾಂಬಾರು ಆಗಿರೋದ್ರಿಂದ ಅತೀ ತೆಳ್ಳಗೆ ಬೇಡ, ಅತೀ ಗಟ್ಟಿ ಬೇಡ, ಮೀಡಿಯಮ್ ಆಗಿರಬೇಕು ಕನ್ಸಿಸ್ಟೆನ್ಸಿ. ಇದು ಒಂದು ಐದು ನಿಮಿಷ ಪಳಪಳ ಅಂತ ಕುದಿಬೇಕು ಚೆಂದಾಗಿ. ನೋಡಿರಿ, ಸಿ ಬಹಳ ಪದಾರ್ಥಗಳನ್ನು ಬಳಸಲಾರ್ದೆ ಈಸಿಯಾಗಿ ಸರಳವಾಗಿ ಮಾಡಿದಂಥ ಈ ಸಾಂಬಾರು ರುಚಿ ಒಂದು ಸಲ ನೀವು ಟ್ರೈ ಮಾಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಒಂದು ಸಲ ಟ್ರೈ ಮಾಡಿರಿ. ಇದು ಚಲೋತ್ನಂಗೆ ಐದು ನಿಮಿಷ ಪಳಪಳ ಅಂತ ಕುದೀಲಿ. ಯಾರೆಲ್ಲ ನಾ ಹಾಕೋ ವಿಡಿಯೋ ನೋಡತ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತೀನಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಸಾಂಬಾರು ಕಲರ್ ನೋಡಿರಿ ಎಷ್ಟು ಚಂದ ಬಂದೈತಿ, ಒಳ್ಳೆ ಘಮ ಘಮ ಅನ್ನಕತ್ತೈತಿ ಅಡುಗೆ ಮನೆಯೆಲ್ಲ. ಐದು ನಿಮಿಷ ಚಲೋ ನಂಗೆ ಕುದೀಲಿ. ಬಿಸಿ ಬಿಸಿ ಅನ್ನಕ್ಕೆ ಮೇಲೊಂದು ಚಮಚ ತುಪ್ಪ ಹಾಕ್ಕೊಂಡು ಈ ಸಾಂಬಾರು ಹಾಕ್ಕೊಂಡು ಉಂಡುಬಿಟ್ರೆ ನಾಲ್ಕು ತುತ್ತು ಅನ್ನ ಜಾಸ್ತಿ ಹೋಗ್ತೈತೆ ನೋಡಿರಿ. ಒಂದು ಸಲ ಟ್ರೈ ಮಾಡಿರಿ. ಈ ಥರ ಕುದಿಬೇಕು. ಫೈನಲ್ ಆಗಿ ನೋಡಿರಿ, ಇದಕ್ಕೆ ಒಂದು ಹಿಡಿ ಕೊಬ್ಬರಿ ತುರಿಬೇಕು. ತುರಿದಂಥ ಕೊಬ್ಬರಿ ಒಂದು ಸಣ್ಣ ಬಟ್ಲೆ ಬಟ್ ಬೇಕು. ಒಂದು ಹಿಡಿ ಕೊತ್ತಂಬರಿ ಆದ್ರೂ ಮುಗೀತು ನೋಡಿರಿ ಇದಕ್ಕೆ ಹಾಕಿಬಿಟ್ರೆ. ಇವಾಗ ಕೊಬ್ಬರಿ ತುರಿ ಹಾಕೋನು. ಈ ಕೊಬ್ಬರಿ ತುರಿ ಹಾಕಿಂದ ತಕ್ಷಣ ಬಂದ್ ಮಾಡಬೇಡ್ರಿ ಗ್ಯಾಸು. ಇದು ಹಸಿ ಕೊಬ್ಬರಿ ಇರೋದ್ರಿಂದ ಬಂದ್ ಮಾಡಿರೋ ಹಾಕಿದ ತಕ್ಷಣ ಕೆಟ್ಟೋಕ್ಕತಿ ಸಾಂಬಾರು. ಚಲೋತ್ನಾಗ ಕೊಬ್ಬರಿ ಹಾಕಿದ್ದ ಕುದಿಬೇಕು, ಅದು ಒಂದೆರಡು ನಿಮಿಷ ಚೆಂದಾಗಿ ಕುದೀಲಿ. ಈಗ ಕೊಬ್ಬರಿ ಕೊತ್ತಂಬರಿ ಹಾಕಿದ್ದಾಯಿತು, ಒಂದೆರಡು ನಿಮಿಷ ಕುದ್ದು ಬಿಟ್ಟರೆ ರೆಡಿ ಆಕತಿ ನಮ್ಮ ಟೊಮೆಟೊ ಸಾರು. ಸರ್ವ್ ಮಾಡಿ ತೋರಿಸ್ತೀನಿ.
ಇದು ಊಟ ಮಾಡೋದಕ್ಕಿಂತ ಕುಡಿಯಾಕನ ಜಾಸ್ತಿ ಹೋಗ್ತೈತಿ, ಅಷ್ಟೊಂದು ಚೆನ್ನಾಗಿರ್ತೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ ರೀ.